Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಇವತ್ತು ತುಂಬಾ ವೇಗವಾಗಿರುವಂಥ ಯುಗ, ನಮ್ಗೆಲ್ರೂ ಕೂಡ ವ್ಯವಸ್ಥೆಗಳು ಅಚ್ಚುಕಟ್ಟಾಗಿರ್ಬೇಕು, ಪ್ರತಿನಿತ್ಯ ಓಟಾಟಗಳು, ಇದರ ಮಧ್ಯದಲ್ಲಿ ತೋಟಕ್ಕೆ ನೀರು ಬಿಡುವಂಥದ್ದೇ ಒಂದು ಸಮಸ್ಯೆ ಆಗ್ತದೆ ಕೆಲವೊಂದು ಬಾರಿ. ಮತ್ತು ವ್ಯವಸ್ಥಿತವಾಗಿ ನೀರು ಬಿಡಲಿಲ್ಲ ಅಂತ ಹೇಳಿದ್ರೆ ಇವತ್ತಿನ ಅಕಾಲಿಕ ಹವಾಮಾನಗಳು, ಓವರ್ ಆಗಿರುವಂಥ ಬಿಸಿಲು, ಆಗಾಗ ಬರುವ ಮಳೆ, ಅದರಿಂದಾಗಿ ತೋಟಕ್ಕೆ ಬೇರೆ ಬೇರೆ ರೀತಿಯ ಪರಿಣಾಮಗಳನ್ನು ಬೀಳುವಂಥ ಸಾಧ್ಯತೆಗಳಿದೆ. ಅಂತ ಕಾರಣಕ್ಕೋಸ್ಕರ ಒಂದು ಕಂಟೆಂಟ್ ಕೊಡಬೇಕು ಅಂತೇಳಿ ನಾನು ಯೋಚನೆ ಮಾಡಿದಾಗ ನನಗೆ ನೆನಪಾಗಿರುವಂಥದ್ದು ಬೆಳ್ತಂಗಡಿಯ ಮೇಲಂತಬೆಟ್ಟಿನ ನರೇಶ್ ಅವರು. ಅವರ ತೋಟಕ್ಕೆ ಮೊಬೈಲ್ನಲ್ಲೇ ಕಂಟ್ರೋಲ್ ಮಾಡುವಂಥ ಆಟೋಮೇಷನ್ ವ್ಯವಸ್ಥೆಯನ್ನು ಮಾಡಿದರು. ಅದರ ವಿಡಿಯೋ ನಾನು ಇದಕ್ಕಿಂತ ಹಿಂದೆ ತೋರಿಸಿದ್ದೆ. ಅವರ ಹತ್ರ ಕೇಳಿದಾಗ ಅವರೊಬ್ಬರು ಪರಿಚಯ ಮಾಡಿಕೊಟ್ರು. ಒಂದು ವಿಶೇಷ ವ್ಯಕ್ತಿತ್ವ ಶ್ರೀನಿಧಿ ಅವರು ಅಂತೇಳಿ, ನಮ್ಮ ವಿಟ್ಲದ ಪಕ್ಕದ ಪುಣಚದವರು. ಅವರು ಸಹ್ಯಾದ್ರಿ ಇಂಜಿನಿಯರಿಂಗ್ ಕಾಲೇಜು ಮಂಗಳೂರಿನಲ್ಲಿ ಪ್ರೊಫೆಸರ್ ಅವರು. ಅದರ ಪ್ರೊಫೆಸರ್ ವೃತ್ತಿಯ ಜೊತೆಗೆ ಅವರು ಈ ರೀತಿಯ ಒಂದು ಆಟೋಮೇಷನ್ ಸಿಸ್ಟಮನ್ನು ಪ್ರಾರಂಭ ಮಾಡಿ ಸುಮಾರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೂರಕ್ಕಿಂತ ಹೆಚ್ಚು ತೋಟಗಳಿಗೆ ಅವರಿಗೆ ಸರ್ವಿಸ್ ಕೊಡ್ತಾ ಒಂದು ಅದ್ಭುತವಾಗಿರುವಂಥ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿದ್ದಾರೆ. ಅದರ ಡೀಟೇಲ್ ಆಗಿರುವಂಥ ಮಾಹಿತಿಯನ್ನು ನಿಮಗೆ ಕೊಡೋದಕ್ಕೋಸ್ಕರ ನಾನು ಬಂದಿರುವಂಥದ್ದು. ಇವತ್ತು ನಾವು ಅವರು ಪ್ರಾರಂಭ ಮಾಡಿದಂಥ ಮೊದಲ ತೋಟದಲ್ಲಿ ನಾನಿದ್ದೇನೆ. ನಾನಿರುವಂಥದ್ದು ಪುತ್ತೂರು ತಾಲೂಕಿನ ಈಶ್ವರಮಂಗಲದ ತೋಟದ ಪಕ್ಕದಲ್ಲಿ. ಅವ್ರ ಜೊತೆ ಮಾತಾಡ್ತಾ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಡ್ತೇನೆ, ಬನ್ನಿ. ಶ್ರೀನಿಧಿ ಅವರು ನಮ್ಮ ಜೊತೆ ಇದ್ದಾರೆ. ಶ್ರೀನಿಧಿ ಸರ್ ನಮಸ್ತೆ.
ನಮಸ್ತೆ
ಒಂದು ಸಾಮಾನ್ಯ ಜನರಿಗೆ ಅರ್ಥ ಆಗಬೇಕು, ಸಾಮಾನ್ಯ ರೈತರಿಗೆ ಅರ್ಥ ಆಗಬೇಕು. ಯಾಕಂದ್ರೆ ಅವರಿಗೆ ನಿಮ್ಮ ಟೆಕ್ನಿಕಲ್ ವರ್ಡ್ಗಳು ಅರ್ಥ ಆಗುದಿಲ್ಲ. ಅವರಿಗೆ ಇದನ್ನು ಈ ಆಟೋಮೇಷನ್ ಸಿಸ್ಟಮ್ ಅನ್ನು ಹೇಗೆ ಅರ್ಥ ಮಾಡಿಸ್ಲಿಕ್ಕೆ ಹೇಗೆ ಪಾಯಿಂಟ್ಗಳನ್ನು ಹೇಳ್ತೀರಿ ನೀವು?
ಸರ್, ಇದು ಕಂಟ್ರೋಲರ್ ಸಿಸ್ಟಮ್.
ಹ್ಮ್.
ಇದೊಂದು ಈಗ ಪ್ರೆಸೆಂಟ್ ಒಂದು ಹತ್ತು ಒಂಬತ್ತು ಗೇಟ್ ಅಲ್ಲಿ ಇದರಲ್ಲಿ ಆಪರೇಟ್ ಆಗ್ತಾ ಇದೆ.
ಹಾ.
ಈಗ ಇದು ರನ್ನಿಂಗ್ ಇದೆ.
ಹ್ಮ್.
ಇದರ ಪಾರ್ಟ್ ಒಂದೊಂದೇ ಎಕ್ಸ್ಪ್ಲೈನ್ ಮಾಡ್ಕೊಂಡು ಬರ್ತೇನೆ. ಇದು ಕಂಟ್ರೋಲರ್ ಎರಡು ಪಂಪ್ ಸೆಟ್ ಅನ್ನು ಕಂಟ್ರೋಲ್ ಮಾಡ್ತದೆ.
ಹಾ. ಹಾ.
ಇಲ್ಲಿ ಎರಡು ಪಂಪ್ ಸೆಟ್ ಇದೆ.
ಹಾ.
ಇದು ಎರಡನ್ನು ಕೂಡ ಇದು ಒಂದು ಕಂಟ್ರೋಲ್ ಮಾಡ್ತಾ ಇದೆ.
ಹಾ.
ಏಳುವರೆ ಎಚ್ ಪಿ ಎರಡು ಪಂಪ್ ಸೆಟ್ ಇದೆ.
ಹಾ.
ಒಟ್ಟಿಗೆ ಒಂದು ಐನೂರ ಐವತ್ತು ಸ್ಪ್ರಿಂಕ್ಲರ್ಸ್ ಇದೆ.
ಹಾ.
ಒಂದೊಂದು ಬ್ಯಾಚ್ ಅಲ್ಲಿ ಅರವತ್ತು ಸ್ಪ್ರಿಂಕ್ಲರ್ನ ಹಾಗೆ ಅರವತ್ತು ಅರವತ್ತು ಅರವತ್ತಾಗಿ ಹಾಗೆ ಒಂಬತ್ತು ಬ್ಯಾಚ್ ಇದೆ.
ಹಾ.
ಬೆಳಿಗ್ಗೆ ಫಸ್ಟ್ ಒಂದು ಆರು ಗಂಟೆ ನಂತರ ಒಂದು ಸ್ಪ್ರಿಂಕ್ಲರ್ ಸೆಟ್ ಆನ್ ಆಗ್ತದೆ ಇಪ್ಪತ್ತು ನಿಮಿಷ.
ಹ್ಮ್. ಹ್ಮ್.
ಹಾಗೆ ಇಪ್ಪತ್ತು ನಿಮಿಷದ ಹಾಗೆ ಮೂರು ಗಂಟೆಯಲ್ಲಿ ಇವರ ಕಂಪ್ಲೀಟ್ ತೋಟದ ಇರಿಗೇಷನ್ ಮುಗೀತದೆ.
ಹ್ಮ್. ಒಟ್ಟು ಎಷ್ಟು ಎಕರೆ ತೋಟ ಇದೆ ಇದರಲ್ಲಿ?
ಇದು ಇದು ಹತ್ತು ಎಕರೆ ಬ್ಲಾಕ್.
ಹತ್ತು ಎಕರೆಯನ್ನು ಮೂರು ಗಂಟೆ ಮುಗಿಸ್ತೀರಿ?
ಹತ್ತು ಎಕರೆಯಲ್ಲಿ ಬರೀ ಮೂರು ಗಂಟೆ, ಎರಡು ಏಳು ಎಚ್ ಪಿ ಎರಡು ಪಂಪ್ ಬೋರ್ವೆಲ್ ನೀರು ಡೈರೆಕ್ಟ್ ಆಗಿ ಇರಿಗೇಟ್ ಆಗ್ತದೆ.
ಹಾ ಹಾ ಹಾ. ಈಗ ಇವರು ನಿಮ್ಮ ಸಿಸ್ಟಮ್ ಅಳವಡಿಸೋಕ್ಕಿಂತ ಮೊದಲು ಕೂಡ ಇವರದ್ದು ಸ್ಪ್ರಿಂಕ್ಲರ್ ವ್ಯವಸ್ಥೆಗಳಿತ್ತು. ಅದನ್ನು ಹೇಗೆ ಅವರು ಎಷ್ಟು ಟೈಮ್ ತಗೊಳ್ತಿದ್ರು ಅದಕ್ಕೆ?
ಸರ್, ಇಲ್ಲಿದ್ದದ್ದು ಫಸ್ಟ್ ನಾನು ಇಲ್ಲಿಗೆ ಕನ್ಸಲ್ಟೆಂಟ್ಗೆ ಬರುವಾಗ ಇನ್ನೂರ ನಲ್ವತ್ತು ಸ್ಪ್ರಿಂಕ್ಲರ್ ಇತ್ತು.
ಹಾ.
ಅದು ಹಳೆಯದು. ಅದು ಒಟ್ಟು ಎಟ್ ಎ ಟೈಮ್ ಇಪ್ಪತ್ತೆರಡು ಸ್ಪ್ರಿಂಕ್ಲರ್ ಆಗ್ತಾ ಇತ್ತು.
ಹಾ.
ಈ ಇಪ್ಪತ್ತೆರಡು ಸ್ಪ್ರಿಂಕ್ಲರ್ ಅನ್ನು ಫುಲ್ ಚೇಂಜ್ ಮಾಡಿ ಟೋಟಲ್ ಆಗಿ ಒಂದು ಐನೂರ ನಲವತ್ತು, ಅಂದ್ರೆ ಸರಿ ಎರಡು ಭಾಗ ಅಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಆಗುವ ಹಾಗೆ, ಅಂದ್ರೆ ಓವರ್ಲ್ಯಾಪಿಂಗ್ ಕರೆಕ್ಟ್ ಬರುವ ಹಾಗೆ ಸ್ಪ್ರಿಂಕ್ಲರ್ ಇಂದ ಸ್ಪ್ರಿಂಕ್ಲರ್ಗೆ ಡಿಸ್ಟೆನ್ಸ್ ಮತ್ತೆ ಸ್ವಲ್ಪ ಸೈಡ್ ಬಾರ್ಡರ್ನೆಲ್ಲ ನೋಡಿಕೊಂಡು ಅದಕ್ಕೆಲ್ಲ ಪ್ಲಾನ್ ಮಾಡಿ ಕೊಡುವಾಗ ಐನೂರ ನಲವತ್ತರಿಂದ ಐನೂರ ಎಂಬತ್ತು ಸ್ಪ್ರಿಂಕ್ಲರ್ ತನಕ ನಿಂತಿದೆ.
ಹ್ಮ್. ಹಾ. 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 ಹ್ಮ್.
ಹಾಗೆ ಒಂದೊಂದು ತೋಟಕ್ಕೆ ಅರವತ್ತು ಸ್ಪ್ರಿಂಕ್ಲರ್ನಾಗಿ ಒಂದೊಂದು ವಿಭಾಗ ಮಾಡಿಕೊಂಡು ಬಂದಿದೆ.
ಹಾ ಹಾ.
ಹಾಗೆ ಒಂಬತ್ತು ಗೇಟ್ ವಾಲ್ ಇದೆ, ಒಂಬತ್ತು ಗೇಟ್ ವಾಲ್.
ಒಂಬತ್ತು ಗೇಟು.
ಅದು ಕೂಡ ಸೆಂಟ್ರಲೈಸ್ಡ್ ಅಲ್ಲ, ಎಲ್ಲವನ್ನು ಒಟ್ಟಿಗೆ ಇಡ್ಲಿಕ್ಕೆ ಆಗುದಿಲ್ಲ ತೋಟದ ಇದರಲ್ಲಿ, ಅಲ್ಲಲ್ಲಿ ಇಟ್ಟುಕೊಂಡು ಬಂದಿದ್ದೇವೆ ಅದನ್ನು.
ಹಾ. ಹಾ.
ಸರಿ, ಅಲ್ಲಿ ನಾವು ಕಂಟ್ರೋಲರ್ ನೋಡಿದ್ದು, ಇಲ್ಲಿ ಈಗ ನೋಡ್ತಿರೋದು ಇದು ಗೇಟ್ ವಾಲ್ಗಳು.
ಹಾ. ಹಾ.
ಇಂಥದ್ದು ಒಂಬತ್ತು ಗೇಟ್ ವಾಲ್ ಇದೆ ಸರ್.
ಹಾ.
ಇದು solenoid gate valve, three inch size.
ಹಾ.
ನಾವು ಕಂಟ್ರೋಲರ್ ಇಂದ ಟೋಟಲ್ ಆಗಿ ಲಾಸ್ಟ್ ಗೇಟ್ ವಾಲ್ಗೆ ನಾಲ್ಕುನೂರು ಮೀಟರ್ ಡಿಸ್ಟೆನ್ಸ್ ಇದೆ.
ಹಾ.
ಇದೀಗ ನಾವು ಸಾಧಾರಣ ಮಧ್ಯಭಾಗದಲ್ಲಿದ್ದೇವೆ. ಇದು ನಾಲ್ಕು ಮತ್ತೆ ಐದನೇ ಗೇಟ್ ವಾಲ್.
ಹ್ಮ್.
ಇದು ಬೇಕಿದ್ರೆ ಆ್ಯಪಲ್ಲಿ ಒಮ್ಮೆ ಆನ್ ಮಾಡಿ ತೋರಿಸ್ತೇನೆ ನಾನು. ನನಗೆ ಮ್ಯಾನುವಲ್ ಮೋಡಿಗೆ ಹೋಗಿ ಇದನ್ನು ನಾಲ್ಕನೇ ಗೇಟ್ ವಾಲನ್ನು ಟ್ವೆಂಟಿ ಮಿನಿಟ್ಸ್ ಅಥವಾ ಯಾವುದು ಕೂಡ ಚೇಂಜಸ್ ಕೂಡ ಮಾಡ್ಬೋದು.
ಹ್ಮ್. ನಾಲ್ಕನೇದು ಯಾವ ಕಡೆ ಇದೆ ಈಗ ನಿಮ್ಮ ಅಂದಾಜು?
ನಾಲ್ಕನೇ ಅಂದರೆ ಇದು ನಾಲ್ಕು ಮತ್ತು ಇದು ಐದು.
ಇದು ಈಗ ನಾಲ್ಕನೇದು ಆನ್ ಆಗುತ್ತೆ.
ಈಗ ನಾಲ್ಕನೇದು ಒಂದೂವರೆ ನಿಮಿಷ ಗ್ಯಾಪ್ ಇದೆ. ಅಂದ್ರೆ ಇಲ್ಲಿಂದ ಸರ್ವರ್ಗೆ ಕನೆಕ್ಟ್ ಆಗಿ ಸರ್ವರಿಂದ ಕಂಟ್ರೋಲರ್ಗೆ ರೀಚ್ ಆಗಬೇಕು.
ಈಗ ಸರ್ವರ್ ಅಂತ ಹೇಳಿದ್ರೆ ಅದು ಹೇಗೆ, ಅದು ನಿಮ್ದನ?
ಹ್ಮ್ ಸರ್ ಓಪನ್ ಆಯ್ತು ಸರ್.
ಹಾ.
ಇಲ್ಲಿ ನೋಡಿ, ಸ್ಪ್ರಿಂಕ್ಲರ್ ಆನ್ ಆಗಲಿ ಸ್ಟಾರ್ಟ್.
ಹಾ, ಅಟ್ ಎ ಟೈಮ್ ಅಲ್ಲ?
ಹ್ಮ್ ಹೌದು, ಇದರಲ್ಲಿ ಅರವತ್ತು ಸ್ಪ್ರಿಂಕ್ಲರ್ ಇದೆ ಟೋಟಲ್ ಆಗಿ, ಅರವತ್ತು ಸ್ಪ್ರಿಂಕ್ಲರ್ ಆನ್ ಆಗಿದೆ
ಒಟ್ಟು ಎಷ್ಟು, ಅರವತ್ತಾ? ಹಾ ಹಾ ಹಾ. ನೋಡಿ ಸ್ನೇಹಿತರೆ, ಒಂದೇ ಟೈಮಿಗೆ ಅರವತ್ತು ಸ್ಪ್ರಿಂಕ್ಲರ್ ಆನ್ ಆಗಿದೆ ತೋಟದಲ್ಲಿ. ಎಲ್ಲ ಕಡೆಯಿಂದ ಹರಟ್ಲಿಕ್ಕೆ ಪ್ರಾರಂಭ ಆಗಿದೆ. ಅಂದ್ರೆ ಯಾವ ಗ್ಯಾಪ್ ಕೂಡ ಖಾಲಿ ಉಳಿಯುವುದಿಲ್ಲ.
ಸರ್. ಈಗ ಐದನೇದು ಕಮಾಂಡ್ ಕೊಟ್ಟಿದ್ದೇನೆ.
ಹಾ.
ಈಗ ಒಂದು ನಿಮಿಷದಲ್ಲಿ ಈಗ ಐದನೇದು ಕೂಡ ಓಪನ್ ಆಗ್ತದೆ.
ನೋಡಿ ಸ್ನೇಹಿತರೆ, ಈಗ ನಾಲ್ಕನೇದು ನಾಲ್ಕನೇದು ಕ್ಲೋಸ್ ಆಗುತ್ತೆ ಆ ಟೈಮಲ್ಲಿ, ಅದು ಓಪನ್ ಆಗುತ್ತೆ
ನಾಲ್ಕನೇದು ಕ್ಲೋಸ್ ಆಗಿ ಅದು ಓಪನ್ ಆಗ್ತದೆ. ಓಪನ್ ಅದು ಎಟ್ ಎ ಟೈಮ್ ಸರ್. ಒಂದು ಫಿಫ್ಟಿ ಪರ್ಸೆಂಟ್ ಓಪನ್ ಆಗುವ, ಇದು ಫಿಫ್ಟಿ ಪರ್ಸೆಂಟ್ ಕ್ಲೋಸ್ ಆಗ್ತದೆ.
ಅಲ್ಲ?
ಫುಲ್ ಕ್ಲೋಸ್ ಆಗುವಾಗ ಅದು ಫುಲ್ ಓಪನ್ ಆಗಿರ್ತದೆ
ಕರೆಕ್ಟ್ ಕರೆಕ್ಟ್. ಅದು ಹಾಗೆ ಆಗಿಲ್ಲ ಅಂದ್ರೆ ಪೈಪ್ ಕೆಲವು ಸಲ ಪ್ರೆಷರ್ ಬೀಳ್ತಾವಲ್ಲ.
ಸರ್. ಅದಕ್ಕೆ ಪ್ರೆಷರ್ ರಿಲೀಫ್ ವಾಲ್ ಅಂತ ಹಾಕಿರ್ತೇವೆ, ಸೇಫ್ಟಿಗೆ ಹಾಕಿರ್ತೇವೆ. ಏನೋ ವೈರ್ ಕಟ್ ಆಗಿ ಎಲ್ಲ ಆದ್ರೆ ಆ ಸೇಫ್ಟಿ ರಿಲೀಸ್ ವಾಲ್ ಓಪನ್ ಆಗ್ತದೆ, ಅಲ್ಲಿ ನೀರು ಹೊರಗೆ ಬರ್ತದೆ, ಆಗ ಗೊತ್ತಾಗ್ತದೆ ಓಪನ್ ಆಗಿದೆ.
ಹಾ. ಹಾ ಹಾ. ಓ ಹೋ ಹೋ. ಈಗ ನೀವು ಸರ್ವರ್ ಹೇಳಿದ್ರಿ, ಈ ಸರ್ವರ್ ಅಲ್ಲಿ ಎಲ್ಲಿಂದ ಕಂಟ್ರೋಲ್ ಆಗುತ್ತೆ?
ಹಾ ಸರ್. ಸರ್ ಅದೇ ಒಂದು ಕಂಟ್ರೋಲರ್, ಅಲ್ಲಿ ನಾವು ವೈಫೈ ಪ್ರೊವೈಡ್ ಮಾಡಿದ್ರೆ ಅದು direct internet through server connect ಆಗುತ್ತದೆ.
ಹಾ. ಹ್ಮ್. ಹಾ.
ಆ ಸರ್ವರ್ ಇಂದ ಮತ್ತೆ ಮೊಬೈಲ್ ಆಪ್ ಅಪ್ಲಿಕೇಶನ್, ಈ ಅಪ್ಲಿಕೇಶನ್ ಏನೇ ಚೇಂಜಸ್ ಮಾಡಿದ್ರು ಸರ್ವರ್ ಅಲ್ಲಿ ಸೇವ್ ಆಗ್ತದೆ, ಅಲ್ಲಿಂದ ಅಗೈನ್ ಇದಕ್ಕೆ ಕನೆಕ್ಟ್ ಆಗ್ತದೆ.
ಹಾ. ಹಾ. ಅಂದ್ರೆ ಸರ್ವರ್ ಅಂದ್ರೆ ನಿಮ್ಮ ಹತ್ರ ಇರ್ತದೆ ಅದು?
ಹೌದು ಸರ್, ಎಲ್ಲ ಕ್ಲೌಡ್ ಬೇಸ್ಡ್ ಇರೋದು, ಎಲ್ಲ ಮೇಂಟೈನ್ ಮಾಡ್ತಿರೋದು ನಾವೇ, ಸಿಂಗಲ್ ಎಲ್ಲ ಕೂಡ
ಹಾ. ನೀವೇ? ಹಾ. ಒಟ್ಟು ಎಷ್ಟು ತೋಟಗಳು ನಿಮ್ಮ ಇದರಿಂದ ಕಂಟ್ರೋಲ್ ಆಗ್ತದೆ?
ಸರ್. ಈಗ ನಿನ್ನೆಗೆ ಒಂದು ನೂರ ಒಂದು ತೋಟ ಆಯ್ತು ಸರ್, ಇದೇ ತರ.
ಹಾ. ಅಲ್ಲ, ಅಂದ್ರೆ ಪಾರ್ಟ್ ಟೈಮ್ ವರ್ಕ್ ಮಾಡ್ಕೊಂಡೆ ಅಷ್ಟು ಮಾಡಿದ್ರಲ್ಲ?
ಅಂದ್ರೆ ಬರೀ ಹೌದು, ಇದು ಮೂರು ವರ್ಷ, ಇದು ಮೂರನೇ ಸೀಸನ್ ಇವರಿಗೆ, ಎರಡು ವರ್ಷ ಕಂಪ್ಲೀಟ್ ಆಯ್ತು
ಓಹೋ. ಹಾ. ಓಹೋ ಹೋ. ಸಹ್ಯಾದ್ರಲ್ಲಿ ನೀವು ಫುಲ್ ಟೈಮ್ ಕೆಲಸ ಮಾಡ್ತಿದ್ದೀರಿ.
ಇಂಜಿನಿಯರ್ ಆಗಿದ್ದೀನಿ
ಓ, ಹೇಗೆ ನಿಮಗೆ ಸಮಯ ಸಿಗ್ತದೆ?
ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು, ಸ್ವಲ್ಪ ತೋಟದವ್ರ ಸಪೋರ್ಟ್ ಇದೆ, ಇವತ್ತೇ ಬನ್ನಿ ನಾಳೆ ಬನ್ನಿ ಅಂತಲ್ಲ, ಆದ್ರೂ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಿದ್ದೆ.
ಹಾ ಹಾ ಹಾ
ಮತ್ತೆ ಟೀಮ್ ಇದೆ ಕೆಲಸಕ್ಕೆ ಸ್ವಲ್ಪ
ಹಾ ಹಾ ಈಗ ಹೊಸ ತೋಟ ಮಾಡುವ ಇದ್ರೆ ಅವರು ಫಸ್ಟಿಗೆ ನಿಮ್ಮೊತ್ತಿಗೆ ಚರ್ಚೆ ಮಾಡಿ ಮಾಡಿದ್ರೆ
ಅದು ತುಂಬಾ ಉಪಯುಕ್ತ.
ಅಲ್ಲ?
ಯಾಕೆಂತ ಹೇಳಿದ್ರೆ ಫಸ್ಟ್ ನಾವು ಪೈಪ್ ಎಲ್ಲ ಹಾಕುವಾಗ ಈ ಟೆಲಿಸ್ಕೋಪಿಕ್ ಪ್ಲಾನಿಂಗ್ ಮತ್ತೆ ಬೇಕಾ ಬೇಡ ಅಂತೇಳಿ ಪೈಪ್ ಲೈನ್ ಅನ್ನು ಫಸ್ಟ್ ಎರಡು ಇಂಚ್ ಹಾಕಿ ಆಮೇಲೆ ಒಂದೂವರೆ ಒಂದು ಕಾಲು ಹಾಗೆ ರೆಡ್ಯೂಸ್ ಮಾಡಿಕೊಂಡು ಹೋಗಿ ಪೈಪಿನ ಕಾಸ್ಟ್ ಉಳಿಸಬಹುದು.
ಹಾ ಹಾ ಹಾ
ಮತ್ತೊಂದು ಅಲ್ಲಿ ಯಾವ್ದು ಸೂಕ್ತ, ಡ್ರಿಪ್ ಇರಿಗೇಷನ್ ಅಥವಾ ಸ್ಪ್ರಿಂಕ್ಲರ್ ಹೋಗ್ಬೇಕಾ ಅಥವಾ ಬೇರೆ ಯಾವ್ದಾದ್ರು ಮೆಥ ಮೆಥಡ್ ಇದೆಯಾ?
ಹಾ ಹಾ ಹಾ
ಇಲ್ಲಾಂದ್ರೆ ಮೂರ್ನಾಲ್ಕು ಬೋರ್ವೆಲ್ ಇರ್ತದೆ, ಒಂದು ಸಿಂಗಲ್ ಟ್ಯಾಂಕ್ ಮಾಡಿ ಅಲ್ಲಿಂದ ಲಿಫ್ಟ್ ಮಾಡಿ ಇರಿಗೇಷನ್ ಮಾಡೋದು ಸುಲಭ ಆಗ್ತದೆ.
ಹೌದು.
ಹಾಗೆ ಹೌದು ಹೌದು.
ನೀವು ಸ್ಪಾಟ್ಗೆ ಹೋಗಿ ಡಿಸೈಡ್ ಮಾಡ್ತೀರಾ?
ಮತ್ತೆ ಇದರಲ್ಲಿ ಒಂದು ಜಸ್ಟ್ ಒಂದು ಪಾಯಿಂಟ್ ಇದೆ ಅಷ್ಟೇ, ಇದು ಎಲ್ಲ ಕಂಪನಿಯ ಗೇಟ್ ವಾಲ್ ಅಲ್ಲಿ ಕೂಡ ಬರ್ತದೆ.
ಒಂದು ನಿಮಿಷ. ಹಾ
ಈಗ ಈ ಪಾಯಿಂಟ್ ಅನ್ನು ಜಸ್ಟ್ ಟರ್ನ್ ಮಾಡಿದ ಕೂಡಲೇ
ಹಾ
ಸ್ಪ್ರಿಂಕ್ಲರ್ ಆನ್ ಆಯ್ತು ಡೈರೆಕ್ಟ್ ಆಗಿ, ಬಾರಿ ಸಣ್ಣದಾಗಿ.
ಓ ಭಾರಿ ಸಣ್ಣದಾಗಿ. ಹಾ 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 ಹಾ
ಇದೊಂದು ಮ್ಯಾನುವಲ್ ಆಪ್ಷನ್. ಯಾರಿಗೂ ಆಟೋಮೇಷನ್ ಆಗಿದೆ ಅಂತೇಳಿ ಅವರು ಕೈ ಕಟ್ಟಿ ಕೂತ್ಕೊಳ್ಳಿಕ್ಕಿಲ್ಲ, ಬೇಕಾದಾಗ ಅವರಿಗೂ ಆನ್ ಮಾಡಿಕೊಳ್ಬೋದು.
ಹಾ ಈ ಕಡೆ ತೋಟ ಕಡೆ ಬಂದ್ರೆ
ತೋಟ ಕಡೆ ಬಂದ್ರೆ ಆನ್ ಮಾಡಿಕೊಳ್ಬೋದು, ಇಲ್ಲ ಅವರಿಗೆ ಬೇಕಾದಾಗ ನೀರನ್ನು ಹೀಗೆ ಆನ್ ಮಾಡ್ಬೋದು.
ಹಾ ಇದಕ್ಕೆ ಕರೆಂಟ್ ಎಲ್ಲ?
ಸರ್ ಇದು ತುಂಬಾ ಮಿಲಿ ವೋಲ್ಟ್ ಅಲ್ಲಿ ಬರ್ತಾ ಇರ್ತದೆ, ಏನು ಮುಟ್ಟಿದ್ರು ಏನು ಇದಾಗುವಂಥದ್ದಲ್ಲ.
ಹಾ ಹಾ
ವೈರ್ಡ್ ಸಿಸ್ಟಮ್ ಅಲ್ಲಿಂದ ಇಲ್ಲಿಗೆ.
ಹಾ
ಆದ್ರೆ ಶಾಕ್ ಹೊಡೆಯುವಂಥದ್ದು ಅಂತ ಪವರ್ ಏನು ಬರುದಿಲ್ಲ, ತುಂಬಾ ಕಡಿಮೆ ಪವರ್ ಬರ್ತದೆ.
ಹಾ ಹಾ ಸಾಧಾರಣ ಈ ರೀತಿ ಒಂದು ಸಿಸ್ಟಮ್ ಮಾಡಬೇಕಾದ್ರೆ ಒಂದು ಎಕರೆಗೆ ಕಾಸ್ಟ್ ಎಷ್ಟು ಬೀಳ್ಬೋದು?
ಎಕರೆ ಲೆಕ್ಕ ಅಂತಲ್ಲ, ಈಗ ನೋಡಿ ಇಲ್ಲಿಗ ನಾನು ಅರವತ್ತು ಸ್ಪ್ರಿಂಕ್ಲರ್ ಅಂತ ಹೇಳಿದೆ, ಎಲ್ಲ ಬ್ಯಾಚ್ ಅಲ್ಲಿ ಅರವತ್ತು ಸ್ಪ್ರಿಂಕ್ಲರ್ ಅಂತ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್
ಅಂದ್ರೆ ಕೆಲವೆಲ್ಲ ಸ್ವಲ್ಪ ಕಡಿಮೆ ಬಂದು ಪ್ರೆಷರ್ ಜಾಸ್ತಿ ಬೇಕಾದಲ್ಲಿ ಒಂದು ಐವತ್ತೈದು ಹಾಗೆ ಎವರೇಜ್ ವೇರಿಯೇಷನ್ ಬಂತು.
ಹ್ಮ್
ಎರಡು ಪಂಪಿಂದ ಒಟ್ಟಿಗೆ ನೀರು ಬರುವಾಗ ಅರವತ್ತು ಸ್ಪ್ರಿಂಕ್ಲರ್ ಹಾರ್ತಾ ಇದೆ.
ಹ್ಮ್
ಹಾಗೆ ಇವರಿಗೆ ಟೋಟಲ್ ಕಾಸ್ಟ್ ಸ್ವಲ್ಪ ಕಡಿಮೆ ಆಯ್ತು. ಇಲ್ಲಾಂದ್ರೆ ಮೂವತ್ತು ಸ್ಪ್ರಿಂಕ್ಲರ್ ಬರ್ತಿತ್ತು ಒಂದೇ ಪಂಪ್ ಆದ್ರೆ.
ಹ್ಮ್
ಹದಿನೆಂಟು ಗೇಟ್ ಅಲ್ಲಿ ಕೂತ್ಕೊಳ್ತಿತ್ತು.
ಹೋ ಹೋ ಹೋ
ಈ ಒಂಬತ್ತು ಗೇಟ್ ಅಲ್ಲಿಗೆ ಎರಡು ಪಂಪ್ ಸಪೋರ್ಟ್ ಇರೋದ್ರಿಂದ ಇಷ್ಟು ಕಡಿಮೆಗಾಯ್ತು.
ಹೋ ಹೋ
ಇಲ್ಲಾಂದ್ರೆ ಆ ಬ್ಯಾಚ್ ಮಾಡುವಾಗ ಸ್ವಲ್ಪ ಪೈಪ್ ಲೈನ್ ಕಾಸ್ಟ್ ಜಾಸ್ತಿ ಆಗ್ತದೆ. ಒಂದು ಐದು ಎಚ್ ಪಿ ಪಂಪ್ ಒಟ್ಟೊಂದು ನಾಲ್ಕರಿಂದ ಐದು ಗೇಟ್ ವಾಲ್ ಬಂದ್ರೆ ಆಟೋಮೇಷನ್ ಕಾಸ್ಟ್ ಒಂದು ಎಪ್ಪತ್ತು ಸಾವಿರಕ್ಕೆ ಬರ್ತದೆ ಅಷ್ಟೇ.
ಹ್ಮ್ ಒಂದೇ ಟೈಮಲ್ಲಿ ಅರವತ್ತು ಮಾತ್ರ ಸ್ಪ್ರಿಂಕ್ಲರ್ ಬಿಡೋದಾದ್ರೆ ಅದಕ್ಕೆ ಇದು ಬೇಕಾಗಿಲ್ಲಲ್ಲ?
ಇಲ್ಲ, ನಿಮಗೆ ಒಟ್ಟು ಎಟ್ ಎ ಟೈಮು ಒಂದೇ ಸೆಟ್ಟಲ್ಲಿ ನಿಮಗೆ ಇರಿಗೇಷನ್ ಆಗ್ತದೆ ಅಂತ ಹೇಳಿದ್ರೆ ಅದಕ್ಕೆ ಕಂಟ್ರೋಲರ್ ಆಗಲಿ ಆಟೋಮೇಷನ್ ಆಗಲಿ ಅಗತ್ಯ ಇಲ್ಲ. ಒಂದು ಟೈಮರ್ ಹಾಕಿಕೊಂಡು ಮಾಡ್ಬೋದು. ನನ್ನ ಫ್ರೆಂಡ್ ಆದಿತ್ಯ ಅಂತ ಹೇಳಿದ್ರು, ಅವರ ಮನೇಲಿ ಒಂದು ಸ್ಪ್ರಿಂಕ್ಲರ್ ಹಾಕುವಾಗ ಸುಮ್ಮನೆ ಹೀಗೀಗೆ ಮಾಡಿ ಅಂತ ಹೇಳಿ ಒಂದು ಡೈರೆಕ್ಷನ್ ಕೊಡ್ಲಿಕ್ಕೆ ಬಂದಿದ್ದು.
ಹ್ಮ್ ಹ್ಮ್
ಆ ಟೈಮಲ್ಲಿ ಈ ತೋಟದ ಓನರ್ ನೌಶ ಭಟ್ ಅಂತ ಹೇಳಿ ಅವರು ಅಲ್ಲಿಗೆ ಬಂದರು.
ಹ್ಮ್
ಬಂದವರು ಹೇಳಿದ್ರು ನಂದೊಂದು ತೋಟ ಇದೆ, ಒಂದು ಪ್ಲಾನ್ ಮಾಡಿ ಕೊಡಿ.
ಹ್ಮ್
ಹಾಗೆ ನಾವು ಇಬ್ರು ಅಲ್ಲಿ ತೋಟಕ್ಕೆ ಹೋದ್ವಿ, ಅವರ ತೋಟಕ್ಕೆ.
ಹ್ಮ್ ಹ್ಮ್ ಹ್ಮ್
ಇದು ಇಲ್ಲಿ ಬಂದ್ವಿ. ಇಲ್ಲಿ ಬಂದು ನೋಡುವಾಗ ಇದು ಹಳೆ ತೋಟ, ಹತ್ತು ಎಕರೆ ಜಾಗ ಇದೆ, ಹತ್ತು ಎಕರೆ ಫುಲ್ ತೋಟ ಇದೆ.
ಹ್ಮ್ ಹ್ಮ್
ಮತ್ತೆ ಹಳೆ ಸ್ಪ್ರಿಂಕ್ಲರ್, ಅದು ಡಿಸ್ಟೆನ್ಸ್ ಕೂಡ ನಲ್ವತ್ತು ಫೀಟಿಗಿಂತ ಜಾಸ್ತಿ ಇತ್ತು.
ಹ್ಮ್
ಹಳೆ ಕಾಲದ ಸ್ಪ್ರಿಂಕ್ಲರ್ ಯೂಸ್ ಮಾಡ್ತಾ ಇದ್ರು.
ಹ್ಮ್
ನಾನು ಹಾಗೆ ಹೇಳಿದಾಗೆ ಇನ್ನೂರ ನಲ್ವತ್ತು ಸ್ಪ್ರಿಂಕ್ಲರ್ ಇತ್ತು. ಅದನ್ನೆಲ್ಲ ಕಂಪ್ಲೀಟ್ ಡಿಸ್ಕಸ್ ಮಾಡಿ ಬೇಕು ಬೇಡ ಎಲ್ಲ ಆಗಿ ಹೊಸ ಸಿಸ್ಟಮ್ ಮಾಡುವ ಅಂತೇಳಿ ಕಂಪ್ಲೀಟ್ ಹೊಸದಾಗಿ ಮಾಡಿ.
ನೂರ ಒಂದು ಕಡೆ ಆಗಿದೆ ಅಂತ ಹೇಳಿದ್ರಿ.
ಹೌದು,
ಅದು ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಮಾತ್ರನಾ?
ದಕ್ಷಿಣ ಕನ್ನಡ, ಉಡುಪಿ ಮತ್ತೆ ಕಾಸರಗೋಡು ನಮ್ಮ ಹತ್ತಿರ ಇರುವಂತಹ ಜಾಗಗಳು, ಪೆರ್ಲ, ಬಾಯಾರ್ ಆ ಸೈಡ್.
ಹಾ ಹಾ ಹಾ
ಮತ್ತೆ ಮಾಡಿದ್ದೇನೆ ನಮ್ಮ ಚಿತ್ರದುರ್ಗ ಒಂದು ಮಾಡಿದ್ದೇನೆ.
ಹಾ ಹಾ
ಹೇಗಿದೆ ಅಂತೇಳಿ ನೋಡಿ ಬರುವ ಅಂತೇಳಿ.
ಹಾ ಹಾ
ತುಂಬಾ ಚಾಲೆಂಜ್ ಇದೆ ಅಲ್ಲಿ ನೀರಿಗೆ, ಕರೆಂಟ್ ಎಲ್ಲ ಕಡಿಮೆ ಇರೋದು, ನೀರು ಒಂದು ಸಾವಿರ ಅಡಿಯಿಂದ ಬರುವುದು, ಹಾಗೆಲ್ಲ ಚಾಲೆಂಜ್ ಇದೆ.
ಹ್ಮ್ ಹ್ಮ್
ಆದರೆ ನಾನು ಜಾಸ್ತಿ ಫೋಕಸ್ ಮಾಡಿ ಸರ್ವಿಸಿಗೆ ಬೇಕಾಗಿ ಇಲ್ಲಿ ಮಾತ್ರ.
ಸರ್, ನಿಮಗೆ ಗೇಟ್ ವಾಲ್ ತೋರಿಸಿದೆ.
ಹಾ.
ಹಾಗೆ ಇದು ಸ್ಪ್ರಿಂಕ್ಲರ್ ಒಂದು ವಿಶೇಷ ಹೇಳಿಬಿಡ್ತೇನೆ.
ಹಾ.
ಇದು Jain company five zero double two sprinkler. ಇದರ ಹಾರ್ಲಿಕ್ಕೆ ಸಾಧಾರಣ ಒಂದು ಮೂವತ್ತ ಏಳು ಫೀಟ್ ತನಕ ಹಾರ್ತದೆ ತ್ರೀ ಕೆ ಜಿ ಪ್ರೆಷರಲ್ಲಿ.
ಹಾ.
ಡಿಸ್ಟೆನ್ಸ್ ಮೂವತ್ತ ಏ- ಮೂವತ್ತ ಏಳು ಫೀಟ್. ಹಾಗೆ ಡಿಸ್ಚಾರ್ಜ್ ಮಾತ್ರ ತುಂಬಾ ಕಡಿಮೆ. ನಾವು ಆರ್ಡಿನರಿ ಸ್ಪ್ರಿಂಕ್ಲರ್ ಕಂಪೇರ್ ಮಾಡಿದ್ರೆ ಇದು ತುಂಬಾ ಕಡಿಮೆ.
ಹಾ.
ಈಗ ಇಪ್ಪತ್ತೆರಡು ಸ್ಪ್ರಿಂಕ್ಲರ್ ಹಾರುವಲ್ಲಿ ನಾನೀಗ ಇದನ್ನು ಅರವತ್ತು ಸ್ಪ್ರಿಂಕ್ಲರ್ಗೆ ಡಿಸೈನ್ ಮಾಡಿದ್ದೆ. ಅದು ಇದರ ಸಹಕಾರದಿಂದ ಅದು ಆಯ್ತು.
ಹಾ ಹಾ. ಇಲ್ಲ, ಕಡಿಮೆ ಅಂತ ಹೇಳಿದ್ರೆ ಅದು ಒಳ್ಳೇದಾ ಒಳ್ಳೇದಲ್ವಾ?
ಸರ್, ಇದು ನಾಸಿಲ್ನ ಸೈಜ್ ಚಿಕ್ಕದ್ ಮಾಡಿದ್ದಾರೆ, ಮತ್ತೆ ತುಂಬಾ ಒಳ್ಳೆ ಇದು.
ಹಾ. ಅದು ಕಮ್ಮಿ ದಂಡ ಬೊಡ್ಚಿ ಅಂತ ಹೇಳಿದ್ರೆ ಯಾರಾದ್ರೂ, ಅದಕ್ಕೆ ಕೇಳಿದ್ ನಾನು ನಿಮ್ಗೆ. ಕಮ್ಮಿ ದಂಡ್ರೆ ಒಳ್ಳೇದು ಅಂತ ಹೇಳ್ಬೇಕು ಜನರಿಗೆ.
ಹಾಗಲ್ಲ ಸರ್, ಇದು ಸ್ಪ್ರಿಂಕ್ಲರ್ನ ಕಾಸ್ಟ್ ಜಾಸ್ತಿ ಇದೆ, ಕಂಪೇರಿಟಿವ್ಲಿ ಡಬಲ್ ಆಗ್ತದೆ ಈಗ ಲೋಕಲ್ ಕಂಪೇರ್ ಮಾಡಿದ್ರೆ.
ಹಾ. ಹೌದು.
ಆದ್ರೆ ಇದರ ಪರ್ಫಾರ್ಮೆನ್ಸ್ ಮಾತ್ರ ಭಾರಿ ಖುಷಿಯಾಗಿದೆ ನಮಗೆ.
ಹಾ.
ಆ ಡಿಸ್ಟೆನ್ಸ್ ಮೂವತ್ತೇಳು ಫೀಟ್ ಕೂಡ ಮಳೆ ಬಿದ್ದ ಹನಿಯಾಗಿ ಸ್ಪ್ರೆಡ್ಡಿಂಗ್ ತುಂಬಾ ಚೆನ್ನಾಗಿ ಬರ್ತದೆ, ತುಂಬಾ ಚೆನ್ನಾಗಿ ಸ್ಪ್ರೆಡ್ ಆಗ್ತದೆ.
ಹಾ. ಎಲ್ಲ ಕಡೆ ಸ್ಪ್ರೆಡ್ ಆಗ್ತದೆ. ಹಾ ಹಾ. ಇಲ್ಲ, ನಾರ್ಮಲ್ ಸ್ಪ್ರಿಂಕ್ಲರ್ಗಳೆಲ್ಲ ಆ ಮೂಲೆಯ ಮೂವತ್ತು ಅಡಿ ಆ ಕಡೆಗೆ ಮಾತ್ರ ಬೀಳ್ತಿರ್ತದೆ. ಅದನ್ನು ತಪ್ಪಿಸೋದು ಸುಲಭ ಅಲ್ವಾ?
ಹೌದು, ಅದು ಕಡ್ಡಿ ಟೈಪ್ ಅಲ್ಲಿ ಹಾರ್ತಾ ಇರ್ತದೆ.
ಹೌದು ಹೌದು.
ಅದು ಈ ಮರಗಳಿಗೆ ಬಡಿದು ಇಲ್ಲಿಂದ ನೀರನ್ನು ಇಳಿಸುವ ಕ್ರಮ ಇದರಲ್ಲಿ ಇರೋದು.
ಹಾ. ಹಾ.
ಆದ್ರೆ ಇದು ಹಾಗಲ್ಲ, ಕಂಪ್ಲೀಟ್ ಆಗಿ ಸ್ಪ್ರೆಡ್ ಆಗ್ತಾ ಇರ್ತದೆ.
ಹಾ.
ಅದು ಬಿಸಿಲಿರುವಾಗಾದ್ರೆ ಈಗ ತೋರಿಸ್ಬೋದು.
ನೋಡಿ ಸ್ನೇಹಿತರೆ, ಇವ್ರದ್ದು ಸುಮಾರು ಹತ್ತು ಎಕರೆ ತೋಟ ಇರುವಂಥದ್ದು. ಆದ್ರೆ ತುಂಬಾ ಬಾರಿ ನಾವು ಬೇರೆ ಬೇರೆ ಕೆಲಸದ ಬ್ಯುಸಿ ಇರುವಂಥದ್ದು, ಸ್ಪ್ರಿಂಕ್ಲರ್ ಚೇಂಜ್ ಮಾಡುವಂಥದ್ದು, ಆ ಟೈಮಿಗೆ ಮುಟ್ಲಿಕ್ಕೆ ಆಗೋದಿಲ್ಲ, ಮುಟ್ಟಿದ ತಕ್ಷಣ ಕರೆಂಟ್ ಇರಲ್ಲ. ಈ ರೀತಿ ತುಂಬಾ ಟೆಕ್ನಿಕಲ್ ಸಮಸ್ಯೆಗಳು ನಮ್ಗೆ ಎಲ್ರಿಗೂ ಕೂಡ ಇರ್ತದೆ. ಈ ಸಂದರ್ಭದಲ್ಲಿ ಇದನ್ನು ನೀವು ಎಲ್ಲಿದ್ರೂ ಕೂಡ ಆ ಸಮಯಕ್ಕೆ ಸರಿಯಾಗಿ ಅದನ್ನು ಆಪರೇಟ್ ಮಾಡಿಕೊಂಡು ನಿಮಗೆ ಬೇಕಾದಾಗೆ ನಿಮ್ಮ ತೋಟಕ್ಕೆ ನೀರನ್ನು ಬಿಡುವ ವ್ಯವಸ್ಥೆಗೋಸ್ಕರ ಈ ವ್ಯವಸ್ಥೆಗಳಿರುವಂಥದ್ದು. ಇದು ನಾನು ನೋಡಿದ ಪ್ರಕಾರ ತುಂಬಾ ಜನರು ಇವತ್ತು ಅಳವಡಿಸ್ತಿದ್ದಾರೆ. ಯಾಕೆಂತ ಹೇಳಿದ್ರೆ ಟೈಮ್ ನಮ್ಮ ಕಂಟ್ರೋಲ್ ಇರ್ತದೆ, ಬೇರೆ ಬೇರೆ ಕಡೆ ಓಡಾಟ ಮಾಡ್ತಿರ್ತೇವೆ, ಬೇರೆ ಬೇರೆ ಕೆಲಸಗಳಿರ್ತದೆ. ಆ ಕಾರಣಕ್ಕೋಸ್ಕರ ಆಟೋಮೇಷನ್ ಮಾಡಿರುವಂಥದ್ದು ನಾನು ನೋಡಿದ್ದೇನೆ. ತುಂಬಾ ಜನರು ಫಾರಿನಲ್ಲಿ ಇದ್ದವರು ಕೂಡ ಈ ರೀತಿಯ ಸಿಸ್ಟಮ್ಗಳನ್ನು ಅಳವಡಿಸಿರುವಂಥದ್ದು. ಇಡೀ ತೋಟಕ್ಕೆ ಆಗ ನೀವು ಬರಲಿ ಬರದಿರಲಿ, ಅದಕ್ಕೆ ಬೇಕಾದ ಆಹಾರ, ಅದಕ್ಕೆ ಬೇಕಾದ ನೀರು ಸರಿಯಾದ ಸಮಯಕ್ಕೆ ಮುಟ್ತದೆ. ಆ ಕಾರಣಕ್ಕೋಸ್ಕರ ಈ ರೀತಿಯ ಸಿಸ್ಟಮ್ ಅನ್ನು ಅಳವಡಿಸಿರುವಂಥದ್ದು. ಯಾಕೆ ಈ ಸಂದರ್ಭದಲ್ಲೇ ಇದನ್ನು ನಾವು ಹೇಳ್ತಿದ್ದೇವೆ ಅಂತ ಹೇಳಿದ್ರೆ, ಇದು ರೈಟ್ ಟೈಮ್, ಅಂದ್ರೆ ನೀರು ಬಿಡುವಂತ ಟೈಮ್. ಮೊನ್ನೆ ಮೊನ್ನೆ ಮಳೆ ಕಡಿಮೆ ಆಗಿದೆ. ಆ ಕಾರಣಕ್ಕೋಸ್ಕರ ತುಂಬಾ ಜನರು ಹೊಸ ಪೈಪ್ ಲೈನ್ ಮಾಡುವವರಿದ್ರೆ ಒಂದು ಬಾರಿ ಇವರನ್ನು ಒಂದು ಬಾರಿ ಸಂಪರ್ಕಿಸಿ ಸಂಪರ್ಕಿಸಿ ಕೇಳಿ, ಇವರು ನಿಮ್ಗೆ ಸರಿ ಅಂತ ಅನ್ಸಿದ್ರೆ ಇವ್ರ ಹತ್ರ ಮಾಡಿಸಿ, ಅದಕ್ಕಿಂತ ಅದ್ಭುತವಾಗಿ ನೀವೇ ಮಾಡ್ತೀರಿ ಅಂತ ಹೇಳಿದ್ರೆ ನೀವು ಮಾಡಿ, ಆಪ್ಷನ್ ನಿಮ್ಮ ಕೈಯಲ್ಲಿರುವಂಥದ್ದು. ನೋಡಿ, ಈಗ ಆ ಸ್ಪ್ರಿಂಕ್ಲರ್ನ ಬಗ್ಗೆ ನಿಮಗೆ ವಿವರಿಸಿದ್ರು, ಅದರ ಸ್ಪೀಡನ್ನು, ಅದರ ಹಾರುವ ಸ್ಟೈಲನ್ನು ನಿಮಗೆ ಕಾಣಬಹುದು. ನೋಡಿ ಎಷ್ಟು ವೇಗವಾಗಿ ಹಾರ್ತಿದೆ, ಸುಮಾರು ಮೂವತ್ತು ಮೂವತ್ತೆರಡು ಅಡಿಗಳಿಗೆ ಹಾರ್ತಿದೆ. ಅದರ ಜೊತೆಗೆ ನೋಡಿ ಇಲ್ಲಿ ನೋಡಿ ಕ್ಯಾಮರಾದ ಮೇಲ್ಗಡೆ ನೀರು ಹಾರಿಸ್ಕೊಂಡು ಹೋಗ್ತಾ ಇದೆ, ಅಂದ್ರೆ ಸ್ಪ್ರೇ ಆಗ್ತಾ ಇದೆ ಎಲ್ಲ ಕಡೆ. ನೋಡಿ, ಆಗ ಆ ಪಾಯಿಂಟ್ ಎಂಡ್ ಪಾಯಿಂಟ್ ಇಂದ ಹಿಡಿದು ಈ ಪಾಯಿಂಟ್ ವರೆಗೂ ಕೂಡ ಸ್ಪ್ರೇ ಆಗ್ತಾ ಇದೆ. ಮತ್ತು ವೇಗ ಇದೆ, ಅರವತ್ತು ಸ್ಪ್ರಿಂಕ್ಲರ್ಗಳು ಇಷ್ಟು ವೇಗದಲ್ಲಿ ಹೋಗುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿದೆ ತೋಟಕ್ಕೆ. ಯಾಕೆಂತ ಹೇಳಿದ್ರೆ ಕೇವಲ ಒಂದು ದಿನಕ್ಕೆ ಇಪ್ಪತ್ತು ನಿಮಿಷ ಮಾತ್ರ ಇಲ್ಲಿ ನೀರನ್ನು ಬಿಡ್ತಾರೆ.
ಸರ್, ನಾವೀಗ ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡಿರೋದ್ರಿಂದ ಇವರಿಗೆ ಯಾವುದೇ ಸ್ಯಾಂಡ್ ಫಿಲ್ಟರ್ ಅಥವಾ ಸ್ಕ್ರೀನ್ ಫಿಲ್ಟರ್ನ ಅಗತ್ಯ ಇಲ್ಲ.
ಹ್ಮ್ ಹ್ಮ್.
ಇಲ್ಲಿ ಯೂಸ್ ಮಾಡಿದ್ದು ಸ್ಯಾಂಡ್ ಸಪರೇಟರ್, ಏನಾದ್ರು ಬೋರ್ವೆಲ್ ಇಂದ ಮರಳು ಬಂದು ನಾವು ಸ್ಪ್ರಿಂಕ್ಲರ್ ನ ರೊಟೇಷನ್ ಪಾರ್ಟಿಗೆ ಏನಾದ್ರು ಡ್ಯಾಮೇಜ್ ಆಗಬಾರ್ದು ಅಂತ ಹೇಳಿ ಈ ಸ್ಯಾಂಡ್ ಇದರಲ್ಲಿ ಈ ಕೆಳಗೆ ಕಲೆಕ್ಟ್ ಆಗ್ತದೆ.
ಹಾ. ಹ್ಮ್. ಹ್ಮ್.
ಇದನ್ನ ಒಂದು ವೀಕ್ಲಿ ಒಂದ್ಸಲ ಓಪನ್ ಮಾಡಿ ತೆಗೆದು ಕ್ಲೀನ್ ಮಾಡಿದ್ರೆ ಸಾಕು.
ಹಾ.
ಬರೀ ಮೇಂಟೆನೆನ್ಸ್ ಫ್ರೀ ಫಿಲ್ಟರ್ ಇದು.
ಹಾ.
ಅಂದ್ರೆ ಇದಕ್ಕೆ ಒಂದೊಂದು ಸಪೋರ್ಟಿವ್ ಏನೆಲ್ಲ ಪ್ಲಸ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳೋದಕ್ಕೆ ಇದು ಒಂದು ಸಣ್ಣ ಉದಾಹರಣೆ ಸರ್.
ಹಾ.
ಇವ್ರದ್ದು ಟೋಟಲ್ ಇರಿಗೇಷನ್ ಹಳೆ ಮತ್ತೆ ಇದಕ್ಕೆ ಕಂಪೇರ್ ಮಾಡಿದ್ರೆ, ಹಳೇದಂದ್ರೆ ದಿನಪೂರ್ತಿ ನೀರು ಹಾಕ್ತಾ ಇದ್ರು, ಹತ್ತು ಎಕರೆ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹಾ. ಹಾ.
ಈಗ ಏನಾಗ್ತದೆ ಅಂತ ಹೇಳಿದ್ರೆ ಬರೀ ಮೂರು ಗಂಟೆಯಲ್ಲಿ ಹತ್ತು ಎಕರೆ ಒಂದು ಸಲ ಕಂಪ್ಲೀಟ್ ಆಗಿ ಕವರ್ ಆಗ್ತದೆ ದಿನ.
ಹಾ.
ಈಗ ಒಂದು ಇವತ್ತು ಆರು ಗಂಟೆಗೆ ನೀರು ಕೊಟ್ರೆ ನಾಳೆ ಬೆಳಿಗ್ಗೆ ಆರು ಗಂಟೆಗೆ ಎಗೈನ್ ನೀರು ಅಲ್ಲಿಗೆ ಬೀಳ್ತದೆ.
ಹಾ. ಹಾ.
ಬರೀ ಇಪ್ಪತ್ತು ನಿಮಿಷದ ಬ್ಯಾಚ್ ಅಲ್ಲಿ ಇವ್ರು ಮಾಡ್ತಾ ಇದ್ದಾರೆ.
ಹಾ.
ಮೂವತ್ತು ನಿಮಿಷ ಇಡುವ ಅಂತ ಇತ್ತು, ಮತ್ತೆ ಈಗ ಇಪ್ಪತ್ತು ನಿಮಿಷಕ್ಕೆ ಸಾಕು ಅಂತೇಳಿ ಆಗಿದೆ.
ಹಾ. ಹಾ.
ಮತ್ತೆ ಇನ್ನೊಂದು, ಇವರ ಟೋಟಲ್ ಆಗಿ ಇವ್ರಿಗೆ ಮೂರು ಬೋರ್ವೆಲ್ ಇದೆ.
ಹ್ಮ್.
ಆದ್ರೆ ಒಂದು ಬೋರ್ವೆಲ್ ನಾವು ಸೇಫ್ಟಿಗೆ ಅಂತ ಹೇಳಿ ಇಟ್ಟಿದ್ದಾರೆ.
ಹ್ಮ್.
ಎಲ್ಲವನ್ನು ಯೂಸ್ ಮಾಡಿಕೊಂಡು ಮಾಡಿದ್ರೆ ನಾಳೆ ಒಂದು ಬೋರ್ವೆಲ್ ಕೈ ಕೊಟ್ಟರು ಕೂಡ ಇರಿಗೇಷನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ.
ಹಾಗೆ ಇದಕ್ಕೆ ಎರಡು ಬೋರ್ವೆಲ್ ನಮಗೆ ಬೇಕೇ ಬೇಕು, ನಮ್ಮ ಪ್ಲಾನಿಂಗ್ ಹಾಗೆ ಆಗಿದೆ.
ಹಾ.
ಅದರಿಂದಾಗಿ ಒಂದು ಬೋರ್ವೆಲ್ ಅನ್ನು ಸಪರೇಟ್ ಆಗಿ ಸ್ಪೇರ್ ಅಂತ ಇಟ್ಟಿದ್ದೇವೆ. ಈ ಟೋಟಲ್ ಆಟೋಮೇಷನ್ ನಾನು ಪ್ರಾರಂಭ ಮಾಡಿರೋದು ಇವರ ಈ ತೋಟದಿಂದ.
ಹಾ.
ಇಲ್ಲಿ ಪ್ರಾರಂಭ ಮಾಡಿದೆ, ಆಮೇಲೆ ಕಂಟ್ರೋಲ್ ಅನ್ನು ಬಿಲ್ಡ್ ಮಾಡಿದೆ. ಈಗ ನನ್ನದೇ ಸಿಸ್ಟಮ್ ಇದೆ, ನನ್ನದೇ ಟೋಟಲ್ ಟೀಮ್ ಕೆಲಸ ಮಾಡ್ತಾ ಇದೆ, ಎಲ್ಲ ಮಾಡ್ತಾ ಇದೆ. ಈ ತೋಟದಿಂದ ಪ್ರಾರಂಭ ಆಗಿರೋದ್ರಿಂದ ಈಗ ಅವರದ್ದು ಒಂದು ಪರಿಚಯ ತಗೊಳ್ಬೇಕು, ನೌಶ ಭಟ್ ಅಂತ ಹೇಳಿ.
ಹ್ಮ್.
ಅವರು ಆ ಟೈಮಲ್ಲಿ ಇರಿಗೇಷನ್ ನ ಪೈಪ್ಲೈನ್ ಕ್ಲಿಯರ್ ಮಾಡಬೇಕು, ಒಂದು ಸಿಸ್ಟಮ್ಯಾಟಿಕ್ ತರಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ರು. ಅದು ಆಟೋಮೇಷನ್ ಅಲ್ಲಿ ಮುಗೀತು.
ಹಾ.
ಈಗ ಅಲ್ಲಿಂದ ನನ್ನ ಆಟೋಮೇಷನ್ ಸ್ಟಾರ್ಟ್ ಆಯ್ತು.
ಸರ್ ನಮಸ್ತೆ.
ನಮಸ್ಕಾರ.
ಸಾಧಾರಣ ಆ, ಯಾವುದೇ ಒಂದು ಈ ರೀತಿಯ ಕೆಲಸ ಮಾಡುವಾಗ ಕಂಪನಿಯವರು ಅವರದನ್ನು ಹೇಳುವಂಥದ್ದು ಸಹಜ, ಪ್ಲಸ್ ಅಂಡ್ ಮೈನಸ್. ಅದರ ನಿಜವಾದ ರಿವ್ಯೂ ಸಿಗುವಂಥದ್ದು ಅದನ್ನು ಮಾಡಿರುವಂತಹ ತೋಟದ ಮಾಲೀಕರದ್ದು. ಆ, ನಿಮಗೆ ಒಂದು ಈ ರೀತಿಯ ಒಂದು ಆಟೋಮೆಟಿಕ್ ಸಿಸ್ಟಮ್ ನೀವು ಮಾಡಿದಿರಿ, ನಿಮಗೆ ಅಲ್ಲಿ ಅದರಲ್ಲಿ ಆಗ ಬೆನಿಫಿಟ್ಗಳೇನು, ಅದನ್ನು ಹೇಗೆ ನೀವು ಸಿಸ್ಟಮ್ ಅಡಾಪ್ಟ್ ಮಾಡಿದ್ರಿ?
ಆಕ್ಚುಲಿ ನಾನು ಫುಲ್ ಟೈಮ್ ತೋಟಕ್ಕೆ ಅಂತ ಬಂದದ್ದು ಮೂರುವರೆ ವರ್ಷ ಆಯಿತು.
ಮೊದಲೇನು ಮಾಡ್ತಿದ್ರಿ?
ನಾನು ಮೊದಲು ಬ್ಯಾಂಕಿನಲ್ಲಿದ್ದೆ, ಪುತ್ತೂರು ಕೋಆಪರೇಟಿವ್ ಟೌನ್ ಬ್ಯಾಂಕಿನಲ್ಲಿ.
ಹಾ.
ಊರಿಗೆ ಬಂದು ಎರಡು ಸಾವಿರದ ಎಂಟರಲ್ಲಿ ನಾನು ಊರಿಗೆ ಬಂದೆ.
ಹಾ.
ಮತ್ತೆ ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಫುಲ್ ಟೈಮ್ ಕೃಷಿಗೆ ನಾನು ಇಳಿದೆ.
ಹಾ.
ಇಲ್ಲಿ ಅಂತ ಹೇಳಿದ್ರೆ ನನ್ನ ತಂದೆಯವರ ಸಾಧಾರಣ ಮೂವತ್ತು ಮೂವತ್ತೈದು ವರ್ಷ ಮೊದಲು ಸ್ಪ್ರಿಂಕ್ಲರ್ ಅವಾಗ ಸ್ಟಾರ್ಟ್ ಮಾಡಿದ್ರು.
ಹ್ಮ್.
ಅವಾಗ ತೋಟದ ವಿಸ್ತೀರ್ಣ ಕಮ್ಮಿ ಇತ್ತು ತೋಟದ್ದು ಅಂತ.
ಹ್ಮ್.
ಹಾಗೆ ಅವರು ಪೈಪ್ ಲೈನ್ ಮಾಡಿ ತೋಟಕ್ಕೆ ಸ್ಪ್ರಿಂಕ್ಲರ್ ಮಾಡ್ತಾ ಹೋದ್ರು.
ಹ್ಮ್.
ಆಮೇಲೆ ಏನಾಯ್ತು ಅಂತ ಹೇಳಿದ್ರೆ ತೋಟ ವಿಸ್ತೀರ್ಣ ಆದಾಗೆ ಆದಾಗೆ ಅದೇ ಪೈಪ್ ಲೈನ್ ಇಂದ ಎಕ್ಸ್ಟೆಂಡ್ ಎಕ್ಸ್ಟೆಂಡ್ ಮಾಡಿಕೊಂಡು ತೋಟಕ್ಕೆ ಇಡೀ ಪೈಪ್ ಲೈನ್ ಇರಿಗೇಷನ್ ಯಾವುದು ಸ್ಪ್ರಿಂಕ್ಲರ್ ಮಾಡಿದ್ರು.
ಹ್ಮ್.
ನನಗೇನಾಯ್ತು ಅಂತ ಹೇಳಿದ್ರೆ ಈ ನಾನು ಬಂದ ಮೇಲೆ ಈಗ ಕೆಲಸದವರ ಅಭಾವದಿಂದ ಪ್ರತಿ ವರ್ಷ ಏನಾಗ್ತಿತ್ತು ಅಂತ ಹೇಳಿದ್ರೆ ಪ್ರತಿ ಒಂದೊಂದು ಲೈನಿನಲ್ಲಿ ಪೈಪ್ ಕಟ್ ಆಗುವಂಥದ್ದು, ಆ ಮತ್ತೆ ವೋಲ್ಟೇಜ್ ಕಡಿಮೆ ಆದ ಕೂಡಲೇ ನಮಗೆ ಕೆಲವು ಸೈಡ್ ಸೈಡಿನಲ್ಲಿ ನಮಗೆ ನೀರಿನ ಒಂದು ಕೊರತೆ ಕಾಣ್ತಿತ್ತು.
ಹ್ಮ್. ಹ್ಮ್.
ಹಾಗೆ ಏನು ಮಾಡುದು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ.
ಹ್ಮ್.
ಏನಾಯ್ತು, ಎಲ್ಲಿಯಾದ್ರೂ ಒಂದು ಪೈಪ್ ಕಟ್ಟಾಯ್ತು ಅಂತ ಹೇಳಿದ್ರೆ ಒಂದು ದಿವಸ ಖಾಲಿ ಒಂದು ಸಾಧಾರಣ ಮೂರು ಮೂರುವರೆ ಫೀಟ್ ಅದನ್ನು ಕಣಿ ಮಾಡಿ ಅದನ್ನು ಸೇರಿಸ್ಲಿಕ್ಕೆ ನಮಗೆ ಟೈಮ್ ಹಿಡಿತಾ ಇತ್ತು. ಅವಾಗ ನನಗೆ ಏನಾಯ್ತು, ಒಂದು ಏನಾದ್ರೂ ಒಂದು ಈ ಸಲ ಏನಾದ್ರೂ ಒಂದು ಹೊಸ್ತು ಮಾಡಬೇಕು ಅಂತ, ಒಂದು ಗೇಟ್ ವಾಲ್ ಸಿಸ್ಟಮ್ ಏನಾದ್ರೂ ಒಂದು ಹೊಸ ಪೈಪ್ ಲೈನ್ ಸಿಸ್ಟಮ್ ಮಾಡಬೇಕು ಅಂತ ಆಗುವಾಗ ನನಗೆ ಫಸ್ಟ್ ನನಗೆ ನೆನಪಾದದ್ದು ನನ್ನ ಆತ್ಮೀಯರು, ನನ್ನ ಫ್ಯಾಮಿಲಿ ಫ್ರೆಂಡ್ ಆದಿತ್ಯ ಕುಮಾರ್ ಅಂತ, ನನ್ನ ಇಲ್ಲಿ ನನ್ನ ಮನೆ ಹತ್ರದವರು.
ಹಾ.
ಅವರು ಏನಂತ ಹೇಳಿದ್ರೆ ಅವರು ಒಂದು ಫುಲ್ ಟೈಮ್ ಅವರಿಗೆ ಎಲ್ಲ ಫೀಲ್ಡಿನಲ್ಲಿ ಅವರೊಂದು ಅನುಭವಿ.
ಹಾ.
ಹಾಗಾಗಿ ನನಗೆ ಇವರು ತುಂಬಾ ಏನಂತ ಏನ್ ಮಾಡುದು ಅಂತ ಆಯ್ತು.
ಹಾ.
ಅಷ್ಟಾಗುವಾಗ ನಾನು ಮತ್ತೆ ಇವರು ಕೂತಾಗ ಅವರೇ ಹೇಳಿದ್ರು, ನಾವು ನೋಡುವ ಈ ಸಲ ಏನಾದ್ರೂ ಒಂದು ಹೊಸ್ತು ಮಾಡುವ, ನಾವು ಫಸ್ಟಿಗೆ ಗೇಟ್ ವಾಲ್ ಸಿಸ್ಟಮ್ ಮಾಡುವ ಅಂತ.
ಹಾ.
ಯಾಕೆಂದ್ರೆ ನನ್ನ ಚಿಕ್ಕಪ್ಪನವರ ತೋಟದಲ್ಲಿ ಏನಂತ ಇತ್ತು, ಈಗ ಫುಲ್ ಇದಿತ್ತು, ಖಾಲಿ ಗೇಟ್ ವಾಲ್ ಹೋಗುದು, ಒಂದು ಗೇಟ್ ವಾಲ್ ಓಪನ್ ಮಾಡುದು, ಮತ್ತೊಂದು ಗೇಟ್ ವಾಲ್ ಆಫ್ ಮಾಡುವಂತದ್ದು.
ಹ್ಮ್ ಹ್ಮ್.
ಅಷ್ಟಾಗುವಾಗ ನಾವು ಹಾಗೆ ಮಾಡುವನ ಹೇಗೆ ಮಾಡುವ ಅಂತ ನಾನು ಇವರು ಕೂತು ಮಾತಾಡುವಾಗ ನಮಗೆ ಶ್ರೀನಿಧಿ ಅವರನ್ನು ಪರಿಚಯ ಆಯ್ತು.
ಹ್ಮ್.
ನಮಗೆ ಅವರು ಹೇಳಿದ್ರು, ನಾನು ಮತ್ತೆ ಶ್ರೀನಿಧಿ ಅವರು ಮೊದಲು ಒಟ್ಟಿಗೆ ಮಾಡ್ತಾ ಇದ್ವಿ, ಆಮೇಲೆ ಅವರು ಬೇರೆ ಹೋದ್ರು, ಇವರು ಬೇರೆ ಕಂಪನಿ ಜಾಯಿನ್ ಆದ್ರು, ಬೇರೆ ಬೇರೆ.
ಹ್ಮ್.
ಹಾಗೆ ನನಗೆ ಇವರ ಮುಖಾಂತರ ಶ್ರೀನಿಧಿ ಅವರನ್ನು ಪರಿಚಯ ಆಯ್ತು.
ಹ್ಮ್.
ಶ್ರೀನಿಧಿ ಅವರು ಬಂದು ಫಸ್ಟ್ ನಮಗೆ ಈ ಆಟೋಮೇಷನ್ ಅಂತ ಹೇಳುವಂತ ಕಾನ್ಸೆಪ್ಟ್ ಇರಲಿಲ್ಲ.
ಹಾ.
ಅವರು ಬಂದು ಫಸ್ಟಿಗೆ ನಮ್ಮ ಇಡೀ ತೋಟಕ್ಕೆ ಹೋದ್ರು. ತೋಟಕ್ಕೆ ಹೋಗಿ ಒಂದು ಮಾರ್ಕಿಂಗ್ ಆಯ್ತು.
ಹ್ಮ್.
ಮಾರ್ಕಿಂಗ್ ಅವ್ರು ಏನು ಅಂತ ಹೇಳಿದ್ರೆ ಹೀಗೀಗೆ ಮಾಡುವುದು ಅಂತ ಫುಲ್ ತೋಟಕ್ಕೆ ಮಾರ್ಕಿಂಗ್ ಆಗಿ ಯಾವುದೇ ಒಂದು ಅಡಿಕೆ ಮರ ಹಾಳಾಗದ ಹಾಗೆ ಇದ್ದ ಇದರಲ್ಲಿ ಫಸ್ಟ್ ಪೈಪ್ ಲೈನ್ ಮಾಡುವಂತ ಹಾಗೆ ಸಾಧಾರಣ ಒಂದು ಒಂದು ವಾರದಲ್ಲಿ ನಮ್ಮ ಇಡೀ ತೋಟದ ಪೈಪ್ ಲೈನ್ ಹಾಗೆ ಗುಂಡಿ ತೆಗೆದಾಯ್ತು.
ಹ್ಮ್. ಹ್ಮ್. ಹ್ಮ್.
ಹಾಗೆ ಸೆಕೆಂಡ್ ರೌಂಡ್ ನಾವು ಕೂತ್ಕೊಳ್ಳುವಾಗ ನಮ್ಮ ಶ್ರೀನಿಧಿ ಮತ್ತೆ ಇವರು ಮಾತಾಡಿ ಹೇಳಿದ್ರು, ನಾವು ಹೇಗೂ ಇಷ್ಟು ಇನ್ವೆಸ್ಟ್ ಮಾಡ್ತಾ ಇದ್ದೇವೆ, ಇದರಲ್ಲಿ ಇನ್ನೊಂದು ಸಣ್ಣ ಇನ್ವೆಸ್ಟ್ಮೆಂಟ್ ಬೇಕಾಗುವಂತದ್ದು, ಇದರೊಟ್ಟಿಗೆ ಇನ್ನೊಂದು ಅರ್ಧ ಇಂಚಿನ ಪೈಪ್, ಅದರಲ್ಲಿ ಒಂದು ವೈರಿಂಗ್ ಮಾಡಿದ್ರೆ ನಮಗೆ ಟೋಟಲ್ ಆಟೋಮೇಷನ್ ಆಗ್ತದೆ.
ಹ್ಮ್. ಹ್ಮ್.
ಮತ್ತೆ ಏನು ಅಂತ ಹೇಳಿದ್ರೆ ಇಲ್ಲೇ ಕಮಾಂಡ್ ಹೋಗುವಂತದ್ದು. ಅಷ್ಟಾಗುವಾಗ ನನಗೂ ಒಮ್ಮೆ ಹೆದರಿಕೆ ಹೋಯ್ತು, ಇನ್ನು ಏನಾದ್ರೂ ನಾಳೆ ಯಾರಾದ್ರೂ ಏನಾದ್ರು ಹೇಳಿದ್ರೆ ಅಥವಾ ಹೇಗೆ ಏನು ಅಂತ ನನಗೂ ಗೊತ್ತಿರ್ಲಿಲ್ಲ.
ಹ್ಮ್. ಹೌದು.
ಅಷ್ಟಾಗುವ ಆದಿತ್ಯ ಅವರು ಹೇಳಿದ್ರು, ಇಲ್ಲ ನಾವು ಮಾಡುವ, ಇದು ನಮ್ಮದೊಂದು ಹೊಸ ಕಾನ್ಸೆಪ್ಟ್, ಎಲ್ಲೂ ಇಲ್ಲದ್ದು ನಾವು ಮಾಡುವ ಅಂತ ಹೇಳುವ ಒಂದು ಇದರಿಂದ ನಾವು ಅದನ್ನು ಹೊರಟ್ವಿ.
ಹ್ಮ್ ಹ್ಮ್.
ಹಾಗಾಗಿ ನನಗೆ ಒಂದು ಬಹಳ ಖುಷಿಯಾದದ್ದು ಏನಂತ ಹೇಳಿದ್ರೆ, ಮೊದಲು ನಾನು ದಿವಸಕ್ಕೆ ಆರು ಗಂಟೆ ಅಂದ್ರೆ ಎರಡು ಶಿಫ್ಟ್, ಮೂರು ಮೂರು ಗಂಟೆಯ ಎರಡು ಶಿಫ್ಟ್ ನಾನು ಸ್ಪ್ರಿಂಕ್ಲರ್ ಹೊಡಿತಿದ್ದೆ, ತೋಟಕ್ಕೆ ನೀರು ಹೊಡಿತಿದ್ದೆ.
ಹ್ಮ್.
ಈಗ ಇದರ ನಂತರ ಈಗ ಕಳೆದ ಮೂರು ವರ್ಷದಿಂದ ಕೇವಲ ದಿವಸಕ್ಕೆ ಮೂರು ಗಂಟೆಯಲ್ಲಿ ಇಡೀ ತೋಟಕ್ಕೆ ಇಪ್ಪತ್ತು ನಿಮಿಷದಾಗಿ ನನ್ನ ಇಡೀ ಹತ್ತು ಎಕರೆ ತೋಟಕ್ಕೆ ಒಂದೇ ಪ್ರತಿ ದಿವಸ ನನಗೆ ತೋಟಕ್ಕೆ ನೀರು ಹಾಕ್ತದೆ.
ಹ್ಮ್.
ಒಂದು ಅದಾಯಿತು. ನನಗೆ ಒಂದೇನಂತ ಹೇಳಿದ್ರೆ, ನನಗೆ ಒಂದು ಕರೆಂಟ್ ನಾನು ಯೂಸ್ ಮಾಡೋದು ಮೂರು ಗಂಟೆ, ನೀರು ಯೂಸ್ ಮಾಡೋದು ಮೂರು ಗಂಟೆ, ನನಗೆ ಡೈಲಿ ತೋಟಕ್ಕೆ ನೀರು ಆಗ್ತದೆ.
ಹ್ಮ್.
ಅದಕ್ಕಿಂತ ಜಾಸ್ತಿ ಏನಂತ ಹೇಳಿದ್ರೆ, ನನಗೆ ಒಂದು ಇದರಲ್ಲಿ ಖುಷಿ ಆದದಂದ್ರೆ, ಈಗ ನನಗೆ ಕಾಳು ಮೆಣಸಿಗೆ ಡೈಲಿ ನೀರು ಹಾಕೋದ್ರಿಂದ ನಾನು ಯಾವುದೇ ಸಮಯದಲ್ಲಿಯೂ ನಾನು ಯಾವುದು ಕಾಳು ಮೆಣಸನ್ನು ನೆಡ್ಬೋದು.
ಹ್ಮ್. ಹೌದು.
ನನಗೆ ಈಗ ಒಂದು ಎರಡು ವರ್ಷದಿಂದ ಡಿಸೆಂಬರ್, ಜನವರಿ, ಫೆಬ್ರವರಿ ಯಾವಾಗ ನನಗೆ ಪುರುಸೊತ್ತು ಉಂಟು ಆವಾಗ ನೆಟ್ಟರು ಸಹ ಅದರದ್ದು ಸಕ್ಸಸ್ ರೇಟ್ ಜಾಸ್ತಿ ಉಂಟು.
ಹ್ಮ್.
ಇಲ್ಲರ ಮೊದಲು ಮಳೆಗಾಲದಲ್ಲಿ ಮಾತ್ರ, ಇಲ್ಲರೆ ಅಥವಾ ನೀರು ಬೀಳ್ ಬಿಡದಾಗ ಒಂದು ವಾರಕ್ಕೆ ಒಂದು ಸಲ ನೀರು ಸಿಕ್ಕಿದ್ರೆ ಅದು ಸಾಯ್ತಿತ್ತು.
ಹ್ಮ್.
ಈಗ ಅದರಲ್ಲಿ ನನಗೆ ಒಳ್ಳೆ ಒಂದು ಫಲ ಸಿಗ್ತಾ ಉಂಟು ಕಾಳುಮೆಣಸಿನಲ್ಲಿ. ಮತ್ತೆ ನನಗೆ ಮೂರು ಗಂಟೆಯಿಂದ ಎರಡನೇದು ಏನಂತ ಹೇಳಿದ್ರೆ, ನನಗೆ ಯಾವುದೇ ಟ- ಸಮಯದಲ್ಲಿ ನಾನು ಗೊಬ್ಬರ ಹಾಕಿದ್ರು ಸಹ, ನಾನು ಮಳೆ ಬರ್ತದಾ ಇಲ್ವಾ ಅಥವಾ ಗೊಬ್ಬರ ಹಾಕ್ಲಿಕ್ಕೂ ಸಹ ನನಗೆ ಸುಲಭ ಆಗ್ತಿತ್ತು. ಗೊಬ್ಬರ ಹಾಕ್ಲಿಕ್ಕೂ ಸಹ ನಾನು ಗೊಬ್ಬರ ಹಾಕುದು ಒಂದ್- ಒಂದು ಗೇಟ್ ವಾಲ್ ಹತ್ರ ಗೊಬ್ಬರ ಹಾಕಿದ ಕೂಡಲೇ ಸೆಕೆಂಡ್ಗೆ ಹೋಗುವಾಗ ಅಲ್ಲಿಗೆ ನೀರು ಬೀಳ್ತಿತ್ತು. ಹಾಗಾಗಿ ಯಾವುದೇ ಒಂದು ಗೊಬ್ಬರದ ಈಗ N P K evaporation loss ಇರಲಿಲ್ಲ. ಗೊಬ್ಬರ ಹಾಕಿದ ಕೂಡಲೇ ನಾನು ನೀರು ಹಾಕಿದ ಕಾರಣ ಮತ್ತೆ ಡೈಲಿ ನೀರು ಬೀಳ್ತಾ ಇರ್ತದೆ. ಆದ ಕಾರಣ ಅದು ಭೂಮಿಗೆ ಸರಿಯಾಗಿ ಹೋಗ್ತದೆ. ಮತ್ತೆ ನಾನು ಪ್ರತಿ ನನ್ನ ಇದರಲ್ಲಿ ಮಾಡುವಾಗ ಏನಂತ ಹೇಳಿದ್ರೆ, ನಾನು ಪ್ರತಿ ವರ್ಷ ಆ, ಮದ್ದು ಬಿಡುವಾಗ ಸ್ಪ್ರೇಗೆ ಎಲ್ಲೆಲ್ಲ ನಾನು ಬ್ಯಾರೆಲ್ ಇಡ್ತಿದ್ದೆ, ಅಲ್ಲಿ ಒಂದು ಕ್ಲಾಪೆಟಾಲ್ ಪೈಪಿನಲ್ಲಿ ನೀರು ತುಂಬಿಸ್ಲಿಕ್ಕೆ ನಾನೊಂದು ಪ್ರಯೋಜನ ಇಟ್ಟಿದ್ದೇವೆ. ಅದಲ್ಲದೆ ನಮ್ಮಲ್ಲಿ ಮನೆಯ ಟ್ಯಾಂಕಿಂದ ಬೇಸಿಗೆ ಮಳೆಗಾಲದಲ್ಲಿ ಕರೆಂಟ್ ಇಲ್ಲ ಅಂತ ಹೇಳಿದ್ರು ಸಹ ಮದ್ದು ಬಿಡುವಾಗ ನನಗೆ ಬ್ಯಾರೆಲ್ ತುಂಬಿಸ್ಲಿಕ್ಕೆ ಒಂದು ಆ, ಒಂದು ಗೇಟ್ ವಾಲ್ ಉಂಟು. ಗೇಟ್ ವಾಲ್ ಬಿಟ್ರೆ ನಂದು ಸಾಧಾರಣ ತೊಂಬತ್ತು ಪರ್ಸೆಂಟ್ ತೋಟಕ್ಕೆ, ಒಂದು ತೋಟಕ್ಕೆ ಅದು ಸ್ವಲ್ಪ ಗುಡ್ಡೆಯಲ್ಲಿ ಉಂಟು, ಅಲ್ಲಿಗೆ ಮಾತ್ರ ಇಲ್ಲ. ಬಿ- ಅದು ಬಿಟ್ರೆ ಮತ್ತೆ ಎಲ್ಲಿಗೂ ಸಹ ನನಗೆ ಕರೆಂಟ್ ಇಲ್ಲದಿದ್ರು ಬ್ಯಾರೆಲ್ ತುಂಬಿಸುವಷ್ಟು ನನಗೆ ನೀರು ಗೇಟ್ ವಾಲ್ ಮನೆಯ ಪ- ಆ, ಯಾವುದು ಟ್ಯಾಂಕಿಂದ ನನಗೆ ತೋಟಕ್ಕೆ ನೀರು ಸಿಗ್ತದೆ. ಅದು ಇದರಲ್ಲಿ ಮತ್ತೊಂದು ನನಗೆ ಏನು ಮಳೆ ಇಲ್ಲ, ಕರೆಂಟ್ ಇಲ್ಲ, ನಾಳೆ ಮದ್ದು ಬಿಡ್ಲಿಕ್ಕೆ ಬರ್ತಾರೆ, ನೀರು ಹೇಗೆ ತುಂಬಿಸುವಂತ ಅಂತ ಹೇಳುವಂತ ಒಂದು ಚಿಂತನೆ ಇಲ್ಲ.